ಸಿನಿಮಾ ಚೆನ್ನಾಗಿತ್ತು. ಸಿನಿಮಾದವ್ರ ಬಗ್ಗೆನೇ ಸಿನಿಮಾ, ಲೈಕ್ ಅಪ್ಲೋಡಿಂಗ್ ಹೋದಾಗ ಏನೇನಾಗುತ್ತೆ ಅನ್ನೋದು ತೋರಿಸಿದ್ರೆ ತುಂಬ ಚೆನ್ನಾಗಿ ಬಂದಿದೆ. All the best.
ನಿಮ್ಗೇನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಕೆಲವು ಮೆಟಾಫರ್ಸ್ ಇಷ್ಟ ಆಯಿತು, ಆ ಥರ.
Thank you sir.
Director ಜೊತೆ ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿದೆ. ಅಂದರೆ ಸಿನಿಮಾದವ್ರಿಗೆ ಸಿಕ್ಕಾಪಟ್ಟೆ ಬೇಗ ಕನೆಕ್ಟ್ ಆಗುತ್ತೆ. ಯಾಕಂದರೆ ನಾರ್ಮಲ್ ಜನಕ್ಕೆ ಏನೋ ಅಷ್ಟು ಕನೆಕ್ಟ್ ಆಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ, ಸಿನಿಮಾದವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಬಟ್ ಗಿರಿ ಸುಮಾರು ವರ್ಷಗಳಿಂದ ಪರಿಚಯ, ಪ್ರತಿ ಸಿನಿಮಾದಲ್ಲೂ ವಿಭಿನ್ನವಾಗಿ ಮಾಡ್ತಾ ಇರ್ತಾರೆ. ಈ ಸಿನಿಮಾದಲ್ಲೂ ಸೂಪರಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಸಿನಿಮಾ ನೋಡಿ.
ನಿಮ್ಗೇನು ಇಷ್ಟ ಆಯ್ತು?
ನನಗೆ ಆ ತಾಯಿ ಮತ್ತು ಇದು ಆ ಡೆಲಿವರಿ ಆಗೋದನ್ನು ಅವರು ಅದು ಮತ್ತು ಸಿನಿಮಾ ರಿಲೀಸ್ ಕನೆಕ್ಟ್ ಮಾಡಿದಾರಲ್ಲ, ಅದು ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. ಮಗು ಡೆಲಿವರಿ ಆದಾಗ ಎಷ್ಟು ಪೇನ್ ಇರುತ್ತೋ, ಆ ಸಿನಿಮಾ ರಿಲೀಸ್ ಆಗಬೇಕೋ ಅದು ಕಂಪೇರ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತಾಗಿದೆ. Thank you, thank you, thank you.
ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಕತೆ ಚೆನ್ನಾಗಿದೆ. It is a South Indian movie ಅಂತ ಹೇಳ್ಬೋದು. ಎಲ್ಲ ಭಾಷೆಗಳು ಇದೆ.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾ?
I like the story line because ಅದರಲ್ಲಿ ಒಂದು ಚಿತ್ರ ತೆಗೆಯೋಕೆ ಎಷ್ಟೆಲ್ಲ ಹಿಂದೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಈ ಚಿತ್ರದ ಮೂಲಕ ತೋರಿಸಿದ್ದಾರೆ. It's a good story line. Thank you.
ನಾನು ಈ ಟೀಮಲ್ಲಿ ಕೆಲಸ ಮಾಡಿದ್ದೆ.
Start from the beginning, end of the picture was very nice. ಎಲ್ಲಾನು music, acting, dialogue, situation.
Madam, ಹೇಗಿತ್ತು ಸಿನಿಮಾ?
ಹೀರೋ ಆಕ್ಟಿಂಗ್ ಎಕ್ಸ್ಟ್ರಾರ್ಡಿನರಿ ಇದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ. Direction also is very good. Movie second half ತುಂಬ ಚೆನ್ನಾಗಿ ಬಂದಿದೆ, ಹಿಟ್ ಆಗುತ್ತೆ.
ನಿಮ್ಗೇನು ಇಷ್ಟ ಆಯ್ತು?
ನನಗೆ ಅದು ಕಂಪ್ಯಾರಿಸನ್, ಒಂದು ಬೇಬಿ ಹೆಂಗೆ ಬರ್ತಾಗುತ್ತೆ, ಆ ಮೂವಿ ಹೆಂಗೆ ಸ್ಟಾರ್ಟ್ ಆಗಿ ಹೆಂಗೆ ಬರ್ತ ಥರ ಕಂಪೇರ್ ಮಾಡಿದ್ದಾರೆ ನೋಡಿ, ಆ comparison is very good.
Movie super ಆಗಿದೆ. 1st Day 1st Show ಅಂತ ಫಿಲಮ್ ಮಾತ್ರ ಜನ ನೋಡಕ್ ಬರ್ತಾರೆ. ಫಿಲಮ್ ಹಿಂದ್ಗಡೆ ಏನಾಗುತ್ತೆ ಅಂತ ಚೆನ್ನಾಗಿ ತೋರಿಸ್ಕೊಟ್ಟವ್ರೆ. ಒಳ್ಳೆ ಕತೆ, ಸೂಪರ್ ಆಗಿದೆ. ಮೂವಿ ಅಂತೂ ಸೂಪರ್.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅದೇ ಫಿಲಮ್ ಹಾರ್ಡ್ ಡಿಸ್ಕಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಫಿಲಮ್ ಹಿಂಗೆ ಬರುತ್ತೆ ಅಂತ ಇವತ್ತು ಗೊತ್ತಾಗಿದೆ, ಹಾರ್ಡ್ ಡಿಸ್ಕಲ್ಲಿ ಬರುತ್ತೆ ಅಂತ. ನಾವು ರೀಲು ಹಂಗೆ ಅಂದ್ಕೊಂಡಿದ್ವಿ. ಆಮೇಲೆ ಇಲ್ಲ ಒಂದು ಪೆನ್ ಡ್ರೈವಲ್ಲಿ ಏನೋ ಒಂದು ಹಾಕ್ಕೊಡ್ತಾರೆ ಅಂದ್ಕೊಂಡಿದ್ವಿ. ಈ ಥರ ಹಾರ್ಡ್ ಡಿಸ್ಕ್ ಹೋಗಿ ಚೆನ್ನೈಗೆ ಹೋಗಿ ಕೊಟ್ಟು ಮತ್ತು ಇವಾಗ ಬೆಂಗಳೂರಲ್ಲಿ ಮಾಡಿದ್ದಾರೆ ಅನ್ನೋದಕ್ಕೆ ತುಂಬ ಖುಷಿ ಆಯಿತು. ಈ ಥರ ಕನ್ನಡ ಮೂವಿ ಬರ್ತಾ ಇರಲಿ, ಕನ್ನಡ ಮೂವಿ ಬೆಳ್ಸೋಣ. Thank you.
Picture ಚೆನ್ನಾಗಿದೆ. ಸಿನಿಮಾದವ್ರ ಕಷ್ಟ ಏನು ಅಂತ ಅರ್ಥ ಆಯ್ತು ಇವಾಗ. ಸುಮ್ಮನೆ ನಾವು ಪಿಕ್ಚರ್ ಮಾಡ್ತಾರೆ ನೋಡ್ಬೋದು, ಏನೋ ಒಂದು 150 200 ರೂಪಾಯಿ ಕೊಟ್ಟು ನೋಡ್ತೀವಿ ಅಂದ್ಕೊಂಡಿದ್ವಿ. ಕಷ್ಟ ಏನು ಅಂತ ಅರ್ಥ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ.
ಸರಿ, thank you.
ಚೆನ್ನಾಗೈತೆ, ಚೆನ್ನಾಗೈತೆ ಪಿಕ್ಚರ್.
ಇಷ್ಟ ಆಯ್ತಾ?
ಚೆನ್ನಾಗಿ ಇಷ್ಟ ಆಯ್ತು.
ಸರಿಯಾಗಿತ್ತು. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಪೈರಸಿ ಮ್ಯಾಟ್ರ್ ಇಷ್ಟ ಆಯಿತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಒಂಥರ ಹೊಸ ನ್ಯೂ ಕಾನ್ಸೆಪ್ಟು, ಒಂಥರ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ನಮ್ಗೆ ಇದರಲ್ಲಿ ಸ್ವಲ್ಪ ಕಾಮಿಡಿ ಇಷ್ಟ ಆಯಿತು, ಒಂಥರ ಚೆನ್ನಾಗಿತ್ತು. Thank you.
ಯಪ್ಪ, ಚೆನ್ನಾಗಿ ಬಂದಿದ್ದೆ ಫಿಲಮ್ಸ್, ಚೆನ್ನಾಗಿ ಬಂತು. ಆಮೇಲೆ ಕನ್ನಡ ಫಿಲಮನ್ನು ನಮ್ಮ ಥಿಯೇಟ್ರಲ್ಲೇ ಬಂದು ನೋಡಬೇಕು. ಅದಕ್ಕೋಸ್ಕರ ಕನ್ನಡ ಜನತೆಗೆ ನಾನು ಹೇಳ್ತಾ ಇದ್ದೀನಿ ಎಲ್ಲರೂ.
ನಿಮ್ಗೇನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಫಿಲಮ್ಸ್ ಸೂಪರ್ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ ಅಂತ ಒಂದು
ಇದು ಸಿನಿಮಾದಲ್ಲಿ ಸಿನಿಮಾ ಮಾಡೋರಿಗೆ ಎಷ್ಟು ಕಷ್ಟ ಇದೆ ಅನ್ನೋದಕ್ಕೆ ಒಂದು ದಾರಿ ಮಾರ್ಗ ಸಿಕ್ಕುತ್ತೆ. ಇದರೊಳಗೆ ತಿಳ್ಕೊಬೋದು. ಇದರಿಂದ ತಿಳ್ಕೊಳ್ಳೋಂಥ ಬೇಕಾದಷ್ಟು ವಿಷಯಗಳಿದೆ. ಸಿನಿಮಾ ಮಾಡೋದಕ್ಕೆ ಮತ್ತೆ ಹೊಸಬರು ಬರಬೇಕಾದ್ರೂ ಯಾವ ರೀತಿ ಇದನ್ನು ನಾವು ಮೇಂಟೈನ್ ಮಾಡಬೇಕು ಅನ್ನೋದಕ್ಕೆ ಅವಕಾಶ ಸಿಕ್ಕಿದೆ. ಇದೊಂದು ತಿಳ್ಕೊಳ್ಳೋವಂಥ ವಿಷಯ, ತುಂಬ ವಿಷಯ, ತುಂಬ ಚೆನ್ನಾಗಿದೆ.
ನಿಮಗೆ ಹೇಗೆ ಅನಿಸ್ತು ಸಿನಿಮಾ ನೋಡುವಾಗ?
ತುಂಬ ಚೆನ್ನಾಗಿದೆ. ಗಿರೀಶ್ ಅವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲರೂ ಕಷ್ಟಪಟ್ಟು ಮಾಡಿದ್ದಾರೆ.
ಡೈರೆಕ್ಷನ್ ಚೆನ್ನಾಗಿದೆ.
ಡೈರೆಕ್ಷನ್ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಏನದು ಆ ಡಿಸ್ಕೋ ಕಳೆದೋಗಿರುತ್ತಲ್ವ, ಆ ಸೀನು ಎಲ್ಲ ಫಿಲಮ್ನಲ್ಲೂ ಸ್ವಲ್ಪ ತೆಗೆಯುವಾಗ ಸ್ವಲ್ಪ ಇದರೆಲ್ಲ ಪ್ರಾಬ್ಲಮ್ಗಳು ಆಗ್ತಾ ಇರುತ್ತೆ. ಅದೆಲ್ಲ ಸೀನ್ ತಂದಿದ್ದಾರೆ. ಮುಂದೆ ಎಲ್ಲ ಫಿಲಮ್ಗಳಿಗೂ ಈ ಥರ ಇರುತ್ತೆ ಅನ್ನೋದು ಒಬ್ಬರಿಗೆ ಡೈರೆಕ್ಟ್ರಿಗೆ ಆಗಿರ್ಬೋದು, ಪ್ರೊಡ್ಯೂಸರ್ಗೆ ಆಗಿರ್ಬೋದು, ವಿಷಯಗಳು ಗೊತ್ತಾಗುತ್ತೆ.
ಅವ್ರು ಕೇರ್ ತಗೊಳಕ್ಕೆ ಅನುಕೂಲ ಆಯಿತು.
ಈ ಥರ ಕಷ್ಟ ಇರುತ್ತೆ ಅಂತ ಅಷ್ಟೇ ಹೇಳ್ಬೋದು.
ನಾವೊಂದು 2 ಗಂಟೆ ಸಿನಿಮಾ ನೋಡ್ತೀವಿ, ಬಟ್ ಅದು ರೆಡಿ ಮಾಡೋಕ್ಕೆ.
ಅದು ಹಿಂದೆ ಎಷ್ಟಿದೆ ಅನ್ನೋದಕ್ಕೆ ಕೇರ್ ತಗೊಳಕ್ಕೆ ತುಂಬ ಅವಕಾಶ ಆಯಿತು.
ಎಷ್ಟಿದೆ ಅದರಲ್ಲಿ ಹಿಂದೆ ಕಷ್ಟ ಎಷ್ಟಿದೆ ಅನ್ನೋದು ಗೊತ್ತಾಗಿದೆ ಅಷ್ಟೆ.
ಭಾಳ
ಮೇಯ್ನ್ ಅದು.
thank you, thank you.
ನೋಡಿದ ಎಲ್ರಿಗೂ ಈಗ ಸಿನಿಮಾ ಎಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ತೆಗಿಬೇಕು ಅಂದರೆ ಎಷ್ಟು ಕಷ್ಟಪಡ್ತಾರೆ, ಎಷ್ಟೆಷ್ಟು ಜನ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಏನೇನು ಥರ ಏನೋ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಸೊ ನಾವು ಅದೇ ಥರ ಬಂದಿದ್ದೀವಿ, ನಿಮಗೂ ಅದೇ ಕತೆ ಹೇಳೋಕ್ಕೆ ನಾವು ಟ್ರೈ ಮಾಡಿದ್ದೀವಿ. ಎಲ್ರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಇನ್ನೂ ಪಿಕ್ಚರ್ಗಳನ್ನ ಎಲ್ಲರೂ ಇನ್ನೂ ಜನಕ್ಕೆ ಬಂದು ಪಿಕ್ಚರ್ ನೋಡೋಕ್ಕೆ ಹೇಳಿ, ನಮಗೆ ಸಪೋರ್ಟ್ ಮಾಡಿಸಿ ಎಲ್ರಿಗೂ.
ಒಂದ್ ಸ್ವಲ್ಪ ಹಿಂದೆ ಹೋಗ್ಬೇಕಾದ್ರೆ ಸ್ವಲ್ಪ ಅಲ್ಲಿ ನಡೀರಿ, ಒಂದ್ ಸ್ವಲ್ಪ ಮುಂದೆ ನಡೀರಿ.
ಒಂಚೂರು ಹಿಂದೆ.
ಅಲ್ಲ, ಆ ಕಡೆ.
ಹಾಯ್, ತುಂಬ ಖುಷಿ ಆಗ್ತಿದೆ ಸಿನಿಮಾ ರಿಲೀಸ್ ಆಗಿರೋದು. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಪ್ಲೀಸ್ ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ. ಇದು ಒಂದೇ ನಾವು ಕೇಳೋಕ್ಕೆ ಇಷ್ಟಪಡೋದು. ಸೊ ನೆಕ್ಸ್ಟ್ OTTಲಿ ನೋಡೋಣ, ಟಿವಿಲಿ ನೋಡೋಣ ಅಂತ ಪ್ಲೀಸ್ ಅನ್ಕೊಂಬಿಡಿ. ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ. ಸೊ ನಿಮಗೂ ಗೊತ್ತಾಗುತ್ತೆ ಸಿನಿಮಾ ಮಾಡೋದು ಅಷ್ಟು ಅಂದರೆ ಅಂದ್ಕೊಂಡಿರೋ ಅಷ್ಟು ಈಸಿ ಅಲ್ಲ, ಬರೀ ಕಲರ್ಫುಲ್ ಪ್ರಪಂಚ ಅಲ್ಲ ಇದು, ನಾವು ಕಷ್ಟಪಡ್ತೀವಿ ಅಂತ. ಸೊ ಯಾ, ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you. ಅಲ್ಲಿ ಬನ್ನಿ, ಏನಾದ್ರು ಆಯ್ತಲ್ಲ ನಾನು.
ಎಲ್ಲ ರಿಕ್ವೆಸ್ಟ್ ಮಾಡ್ತಿರೋ ಹಾಗೆ ದಯವಿಟ್ಟು ಥಿಯೇಟರ್ಗೆ ಬಂದು movie ನೋಡಿ. ಇದು not just ಸಿನಿಮಾ, ಸಿನಿಮಾದವರ ಎಮೋಷನ್ಸ್ ನಿಮಗೆ ಅರ್ಥ ಆಗುತ್ತೆ, ಅವ್ರ ಕಷ್ಟಗಳು ನಿಮಗೆ ಅರ್ಥ ಆಗುತ್ತೆ. ಸೊ ನಾವು ಕೂಡ ಹೇಗೆ ವರ್ಕ್ ಮಾಡ್ತೀವಿ ಆ್ಯಂಡ್ ನಮ್ಮ ಪರಿಶ್ರಮ ಏನಿರುತ್ತೆ ಮೂವಿಯಲ್ಲಿ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಎಲ್ಲರೂ ಥಿಯೇಟರ್ಗೆ ಬಂದು movie ನೋಡಿ. ಆ್ಯಂಡ್ 1st Day 1st Show, ತುಂಬ 1st Day 1st shows ಆಗಲಿ, ಯಾವ್ಯಾವ ಸಿನಿಮಾ ಯಾವ್ಯಾವ ಇದು ನೋಡ್ತೀರಾ, ಯಾವ್ಯಾವ ಟೈಮಿಂಗ್ ನೋಡ್ತೀರಾ, ಅದನ್ನೆಲ್ಲ 1st Day 1st Show ಅಂತ ಅಂದ್ಕೊಂಡೆ ನೋಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಕನ್ನಡ ಜನತೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. Thank you.
ಹಾಯ್, ನಮಸ್ಕಾರ. ಇದು ಬರೀ ಕನ್ನಡದ ಸಿನಿಮಾ ಅಥವಾ ಸಿನಿಮಾ ಮೇಕಿಂಗ್ ಬಗ್ಗೆ ಸಿನಿಮಾ ಅಂತೂ ಅಲ್ಲ, ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ನೀವು ಈ ಸಿನಿಮಾ ಬಂದು ನೋಡಿದ್ರೆ ನಿಮಗೆ ಒಂದಷ್ಟು ಜ್ಞಾನದ ಜೊತೆ ಒಂದಷ್ಟು ಹಾಸ್ಯ, ಒಂದಷ್ಟು ಎಮೋಷನ್ಸು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಿನಿಮಾ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಹಾಗೆ ಈ ಸಿನಿಮಾನ ನೋಡಿದ್ರೆ ನಿಮಗೂ ಒಂದು ಸ್ಫೂರ್ತಿ ಸಿಗತ್ತೆ. ಸಾಕಷ್ಟು ಹೊಸ ಸಿನಿಮಾ ಮಾಡೋರಿಗೆ, ಹೊಸಬರಿಗೆ, ಎಲ್ಲರಿಗೂ ಒಂದಷ್ಟು ಏನೋ ಒಂದು ಸ್ಫೂರ್ತಿ ಸಿಗತ್ತೆ. ಮತ್ತು ಅವ್ರಿಗೂ ನಾವು ಸಿನಿಮಾ ಮಾಡಬೇಕು, ನಮ್ಮಲ್ಲೂ ಒಂದು ಛಲ ಇದ್ದರೆ ನಾವು ಏನಾದರೂ ಸಾಧಿಸ್ಬೋದು ಅನ್ನೋ ಒಂದು ಖಂಡಿತ ಭಾವನೆ ಬರುತ್ತೆ. ಆ್ಯಂಡ್ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ನಿಮ್ಮನ್ನು ಬೇಜಾರು ಮಾಡಲ್ಲ, ಅದಂತೂ ನನ್ನ ಸೈಡಿಂದ ನಾನು ಕೊಡೋ ಒಂದು ಭರವಸೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. Definitely it's a one time watch for you guys. So ನಿಮಗೆ ಬೇಜಾರಂತೂ ಮಾಡಲ್ಲ. ಪ್ಲೀಸ್ ನಮ್ಮನ್ನು ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ. Thank you so much.
ಇದು ಯಾರ್ದು ಫಿಲ್ಮಲ್ಲಿ?
ಈ ಚಿತ್ರದ ನಿರ್ಮಾಪಕರು ಕಿರಣ್ ಸರ್ ಇವರು ಮತ್ತೆ ಗಿರಿಯವರು ಕಂಡಿರೋ ಕನಸು, ಕಳ್ಕೊಂಡಿರೋ ಹಾರ್ಡ್ ಡಿಸ್ಕ್ ಕೊನೆಗೂ ಸಿಕ್ಕಿದೆ.
Producer.
ಸೊ ಹಾರ್ಡ್ ಡಿಸ್ಕ್ ಸಿಕ್ಕಿರೋದು ಎಲ್ಲರಿಗೂ ಖುಷಿ ಕೊಟ್ಟಿದೆ. ಒಂದು ವಿಷಯ, ಆಮೇಲೆ 1st Day 1st Show ಅನ್ನೋದು ಎಷ್ಟು ಎಮೋಷನ್ ಸಿನಿಮಾ ಇಂಡಸ್ಟ್ರೀಲಿ ಅನ್ನೋದು ಈ ಪಿಕ್ಚರ್ ನೋಡಿದ್ರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ. ಇದು ಬರೀ ಯಾರ್ದೋ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ದು, ಕ್ಯಾಮ್ರಾಮ್ಯಾನ್ದು ಇಲ್ಲ ಪ್ರೊಡ್ಯೂಸರ್ ಕತೆ ಅಲ್ಲ, ಪ್ರತಿಯೊಬ್ಬ ತಂತ್ರಜ್ಞ ಕೆಲಸ ಮಾಡೋರು ಎಲ್ಲರದು ಕತೆ ಇದು. ಸೊ ಇದನ್ನು ಕನೆಕ್ಟ್ ಆಗಿ ಸಿನಿಮಾ ನೋಡಿ, ಎಲ್ಲ 1st Day 1st Show ಸಿನಿಮಾ ನೋಡಿ, ಆಮೇಲೆ ರಿವ್ಯೂ ಹೇಳಿ. I think ನಿಮಗೆಲ್ಲ ಇಷ್ಟ ಆಗುತ್ತೆ. All the best Girish and producer sir, all the best.
Piracy ಮಾಡೋದು not easy. ಈ ಸಿನಿಮಾ ನಿಜವಾಗ್ಲೂ ಕ್ರೇಜಿ, ನಿಜವಾಗ್ಲೂ.